ಸಂದರ್ಭ. ಆ ಸಂದರ್ಭ ಯಾವುದು ಅಂದರೆ, ಸಾಹಿತ್ಯವೂ ಆ ಕಲಾ ಪ್ರಕಾರಗಳು ಅನ್ನುವ ಒಂದು ಮೂಲಭೂತವಾದ ಪ್ರಶ್ನೆಯನ್ನು ಇವತ್ತು ಜಗತ್ತಿನಾದ್ಯಂತ ನಾವು ಹಾಕ್ಕೊಳ್ತಾ ಇದ್ದೀವಿ. ಸುತ್ತಮುತ್ತ ಮನೆ ಮಠಗಳು ಹೊತ್ತುಕೊಂಡು ಉರಿಯುವಲ್ಲಿ ಯಾವ ಹಾಡ ಹಾಡಲಿ, ಯಾವ ಹಾಡಿನಿಂದ ನಿಮಗೆ ನೆಮ್ಮದಿಯನ್ನು ನೀಡಲಿ. ಜೆ ಎಸ್ ಎಸ್ ಅವರ ಕವಿತೆಯ ಈ ಸಾಲುಗಳು ಕಲೆಯ ಮೂಲಭೂತವಾದ ಸವಾಲುಗಳನ್ನು ಬಹಳ ಗಂಭೀರವಾಗಿ ಎತ್ತುತ್ತಾ ಇವೆ ಅಂತ ನನಗೆ ಅನಿಸುತ್ತೆ. ಯಾವ ಕಲೆಯನ್ನು ನಾವು ಒಂದು ಸಂವೇದನೆ ಅಂತ, ಒಂದು ಸಂಸ್ಕಾರ ಅಂತ, ಒಂದು ಸೌಂದರ್ಯ ಮೀಮಾಂಸೆ ಅಂತ ತಿಳ್ಕೊಂಡು ಬಂದಿದ್ವೋ ಅದನ್ನು ಬಹಳ ಬೇಗ ನಾವು ಪಕ್ಕಕ್ಕಿಟ್ಟು ಅದನ್ನ ಜೊತೆಯಲ್ಲಿ ಇಟ್ಕೊಂಡೇನೆ ನಾವು ಅದನ್ನು ವಿಸ್ತರಿಸ್ಕೊಂಡಿರೋದು ಹೇಗೆ ಕಳೆದ ಆರೇಳು ದಶಕಗಳಿಂದ ಅಂತಂದರೆ, ಎಲ್ಲ ಕಲಾ ಪ್ರಕಾರಗಳಿಗೂ ಒಂದು ಅಕೌಂಟಬಿಲಿಟಿ ಇದೆ ಅಂತ, ಒಂದು ಉತ್ತರದಾಯಿತ್ವ ಇದೆ. ಯಾವ ಕಲೆಯೂ ಕೂಡ ತಾನು ಬದುಕ್ತಾ ಇರುವ ಸಮುದಾಯವನ್ನು ಕುರಿತ ಹಾಗೆ ತನಗಿರುವ ನೈತಿಕ ಹೊಣೆಗಾರಿಕೆಯಿಂದ ಅದು ತಪ್ಪಿಸಿಕೊಳ್ಳಲಾಗದು ಅಂತ. ಅಂಥ ಹೊಣೆಗಾರಿಕೆಯ ಪ್ರಶ್ನೆ ಮತ್ತೆ ಇವಾಗ ನಮ್ಮೆದುರಿಗೆ ಬಂದು ನಿಂತಿದೆ ನನಗನ್ಸುತ್ತೆ. ಕಳೆದ ಎರಡು ಮೂರು ದಶಕಗಳಿಂದ ಇಡೀ ಜಗತ್ತನ್ನು ಯಾವ್ಯಾವ ರೀತಿನಲ್ಲಿ ಒಡಿಬಹುದೋ ಅಂಥ ಎಲ್ಲ ರೀತಿಗಳಲ್ಲೂ ಒಡೆಯುವ ವ್ಯವಸ್ಥೆಗಳು ರಾಜಕೀಯವಾಗಿ ಮತ್ತು ಸಾಂಸ್ಕೃತಿಕವಾಗಿ ಸ್ಥಾಪನೆಗೊಂಡಿರುವ ಒಂದು ಕಷ್ಟದ ಕಾಲ, ಒಂದು ದುರ್ಭಿಕ್ಷದ ಕಾಲದಲ್ಲಿ ನಾವೆಲ್ಲರೂ ಇದ್ದೀವಿ ಅಂತ ನನಗನ್ಸುತ್ತೆ. ಇಂಥ ಹಿನ್ನೆಲೆಯಲ್ಲಿ ಜಗತ್ತು ಮತ್ತೆ ವಾಪಸ್ ಕಲಾ ಪ್ರಕಾರಗಳ ಕಡೆಗೆ ನೋಡ್ತಾ ಇದೆ ಅಂತ ಅನ್ಸುತ್ತೆ. ನೋಯುವ ಹಲ್ಲಿಗೆ ನಾಲಿಗೆ ಮತ್ತೆ ಮತ್ತೆ ಹೊರಳುವ ಹಾಗೆ ನಮಗೆ ಕಲೆಯ ಕಡೆಗೆ ನೋಡಬೇಕಾದ ಒಂದು ಅನಿವಾರ್ಯತೆ ಇದೆ ಅಂತ ಅನ್ಸುತ್ತೆ. ಸರಳವಾಗಿ ಹೇಳಬೇಕು ಅಂದರೆ, ಇವತ್ತು ಕಲಾ ಪ್ರಕಾರಗಳನ್ನು ನಾವು ವೈದ್ಯರ ಪಾತ್ರದಲ್ಲಿ ನೋಡಬೇಕಾದ ತುರ್ತು ನಮ್ಮೆದುರಿಗಿದೆ ಅಂತ ಅನ್ಸುತ್ತೆ. ಅನೇಕ ಬಗೆಯ ಬಿಕ್ಕಟ್ಟುಗಳ, ಮಾನಸಿಕವಾದ ವಿಕಾರಗಳ ಈ ಕಾಲಘಟ್ಟದಲ್ಲಿ ಇದನ್ನು ಶುದ್ಧ ಮಾಡಬಹುದಾದ, ನಮ್ಮ ಮನಸ್ಥಿತಿಯನ್ನು ಶುದ್ಧ ಮಾಡಬಹುದಾದ ಒಂದು ಮಾಂತ್ರಿಕ ಶಕ್ತಿ ಇದೆ ಅನ್ನೋದಾದರೆ ಅದು ಕಲೆಗಳಿಗೆ ಮಾತ್ರ ಅಂತ. ತುಂಬ ಹಿಂದೆ ಒಬ್ಬ ಫಿಲಾಸಫರ್ ಹೇಳ್ತಾನೆ, literature is a glorious madness, but it's a madness that our insane world needs to revive its sanctity. ಸಾಹಿತ್ಯ ಅನ್ನೋದು ದೊಡ್ಡ ಹುಚ್ಚು, ಆದರೆ ಆ ಹುಚ್ಚು ಯಾಕೆ ಬೇಕು ಅಂದರೆ ನಮ್ಮ ಅಸ್ವಸ್ಥಗೊಂಡ ಮನಸ್ಸನ್ನು ಸ್ವಸ್ಥಗೊಳಿಸುವ ಶಕ್ತಿ ಇರೋದಾದರೆ ಅದು ಸಾಹಿತ್ಯಕ್ಕೆ ಅಂತ. ಅದು ಕೇವಲ ಸಾಹಿತ್ಯಕ್ಕೆ ಅಂತ ತಿಳ್ಕೊಬೇಕಾಗಿಲ್ಲ, ಎಲ್ಲ ಕಲಾ ಪ್ರಕಾರಗಳಿಗೂ ನಾವು ಅದನ್ನು ವಿಸ್ತರಿಸ್ಕೊಳ್ಬಹುದು.
ಅರವಿಂದ್ ಮಾಲಗತ್ತಿಯವರ ಯವ್ವ ತಾಯವ್ವ ಖಂಡಕಾವ್ಯವನ್ನು ಓದ್ತಾ ಇದ್ದಾಗ ನನಗನ್ಸಿದ್ದು ಇದು ಏನಂದರೆ, ಇವತ್ತು ಇಡೀ ನಾಗರಿಕತೆ ಒಂದು ತಾತ್ವಿಕವಾದ ಅರಾಜಕತೆಯನ್ನು ಎದುರಿಸ್ತಾ ಇದೆ. ಅಂದರೆ ಒಂದು ಕಾಲದಲ್ಲಿ ಮಾರ್ಕ್ಸ್ವಾದ ಇತ್ತು, ಸಮಾಜವಾದ ಇತ್ತು, ಅವೆಲ್ಲವೂ ಕೂಡ ನಾವು ಈ ನಾಗರಿಕತೆಯನ್ನು ಇನ್ನೂ ಚೂರು ಮುಂದಕ್ಕೆ ತಗೊಂಡು ಹೋಗ್ತೀವಿ ಅನ್ನೋ ಹೊಣೆಗಾರಿಕೆಯನ್ನು ಹೊತ್ಕೊಂಡು ಅಂಥ ಎಲ್ಲ ತಾತ್ವಿಕತೆಗಳು ಇವತ್ತು ನಿವೃತ್ತವಾಗಿವೆ. ಯಾವ ಒಂದು ತಾತ್ವಿಕತೆ ಇವತ್ತು ಜಗತ್ತನ್ನು ಮುನ್ನಡೆಸ್ತಾ ಇದೆ, ಜಗತ್ತು ಅದನ್ನು ತನ್ನ ಮಾದರಿಯಾಗಿ ನೋಡ್ತಾ ಇದೆ ಎನ್ನುವ ಸ್ಥಿತಿಯಲ್ಲಿ ನಾವಿಲ್ಲ. ಇಂಥ ತಾತ್ವಿಕವಾದ ಅರಾಜಕತೆ ಒಂದು ಕಡೆಯಲ್ಲಿದೆ, ಇನ್ನೊಂದು ಕಡೆಯಲ್ಲಿ ಹಿಂಸೆ ಅನ್ನೋದು ಜಗತ್ತಿನಲ್ಲಿ ಹಿಂದೆಂದೂ ಕಾಣದೇ ಇರುವ ಪ್ರಮಾಣದಲ್ಲಿ, ಸ್ವರೂಪದಲ್ಲಿ ನಮ್ಮೆದುರಿಗೆ ತಾಂಡವ ಆಡ್ತಾ ಇರುವ ಹೊತ್ತಿನಲ್ಲಿ ಈ ಹಿಂಸೆಯಿಂದ ಈ ಮಾನವ ಕುಲವನ್ನು ಪಾರು ಮಾಡಬಲ್ಲಂಥ ಒಂದು ಭಾವಸ್ಥಿತಿ ಯಾವುದಾದ್ರೂ ಇದೆಯಾ ಅನ್ನೋದರ ಹುಡುಕಾಟದಲ್ಲಿ ಕೂಡ ಈ ಜಗತ್ತು ಇದೆ ಅಂತ ನನಗನ್ಸುತ್ತೆ. ಇಂಥ ಹೊತ್ತಿನಲ್ಲಿ ನಾವು ಸ್ತ್ರೀವಾದಿಗಳು ಕಳೆದ ಒಂದು ದಶಕದಿಂದ ಮತ್ತೆ ಮತ್ತೆ ಹೇಳ್ತಾ ಇರುವ ಮಾತು ಏನು ಅಂದರೆ, ಈ ತಾತ್ವಿಕ ಅರಾಜಕತೆಯ ಕೊರತೆಯನ್ನ ಮೀರಬಲ್ಲಂಥ ಶಕ್ತಿ ಇರೋದು ಇವತ್ತು ಸ್ತ್ರೀವಾದಕ್ಕೆ ಮಾತ್ರ ಅಂತ. ಸ್ತ್ರೀವಾದವೇ ಜಗತ್ತಿನ ಈ ಹೊತ್ತಿನ ಮತ್ತು ಮುಂದಿನ ತಾತ್ವಿಕ ಆಯ್ಕೆ, ಅದೊಂದು ಅನಿವಾರ್ಯ ಆಯ್ಕೆ. ಜಗತ್ತಿಗೆ ಬೇಕು ಬೇಡ ಅನ್ನೋದಲ್ಲ, ಅದು ಮಾತ್ರ ಇವತ್ತು ಜಗತ್ತಿನ ಏಕೈಕ ಆಯ್ಕೆಯಾಗಿ ಉಳ್ಕೊಂಡಿದೆ ಅಂತ ನಾವು ಪ್ರತಿಪಾದನೆ ಮಾಡ್ತಾ ಇದ್ದೀವಿ. ಎರಡನೇದ್ದು, ಇಂಥ ಹಿಂಸಾತ್ಮಕವಾದ ಈ ಮನಸ್ಥಿತಿ, ಈ ವಿಕೃತವಾದ ಮನಸ್ಥಿತಿಯಿಂದ ಇದನ್ನು ಮನುಕುಲವನ್ನು ಪಾರ್ ಮಾಡಬಲ್ಲಂಥ ಶಕ್ತಿ ಇದ್ದರೆ ಅದು ತಾಯಿಯ ಅಂತಃಕರಣಕ್ಕೆ ಮಾತ್ರ ಅಂತ ನಮಗನ್ಸುತ್ತೆ. ಯಾವ ತಾಯಿಯ ಅಂತಃಕರಣಕ್ಕೆ ಯಾವ ಕರಾರುಗಳು ಇಲ್ಲವೋ, ಕರಾರುಗಳಿಲ್ಲದೆ ತನ್ನ ಜೊತೆಯಲ್ಲಿರುವ ಜೀವಗಳನ್ನು ಪ್ರೀತಿಸುವ ಒಂದು ಅಸಾಧಾರಣವಾದ ಶಕ್ತಿ ತಾಯ್ತನಕ್ಕಿದೆಯೋ ಆ ತಾಯ್ತನವನ್ನು, ಆ ತಾಯ್ತನದ ಅಂತಃಕರಣವನ್ನು ಇವತ್ತು ನಾವು ಮುನ್ನೆಲೆಗೆ ತರಬೇಕು ಅಂತ ನನಗೆ ಅನಿಸುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನನಗೆ ಅರವಿಂದ್ ಮಾಲಗತ್ತಿಯವರ ಯವ್ವ ತಾಯವ್ವ ಮಾತೆಯ ಮಹಾಗೀತೆ ಇದೆಯಲ್ಲ, ಅದು ಈ ಹೊತ್ತಿನ ಅಗತ್ಯವನ್ನು ಎತ್ತಿ ಹಿಡಿತಾ ಇರುವ ಒಂದು ಬಹಳ ಮುಖ್ಯವಾದ ಕೃತಿಯಾಗಿ ಕಾಣಿಸುತ್ತೆ. ಈ ಕಾರಣಕ್ಕಾಗಿ ನಾನು ಅರವಿಂದ್ ಮಾಲಗತ್ತಿಯವರನ್ನು ಇಲ್ಲಿರುವ ಎಲ್ಲರ ಪರವಾಗಿ ಅಭಿನಂದಿಸೋದಕ್ಕೆ ಬಯಸ್ತೇನೆ. ಸ್ತ್ರೀವಾದದ ಬಗ್ಗೆ ಹೆಚ್ಚು ಮಾತಾಡೋ ಅಗತ್ಯ ಇಲ್ವೇನೋ, ಯಾಕೆ ಅದನ್ನು ನಾವು ಇವತ್ತಿನ ಆಯ್ಕೆಯಾಗಿ ಇಟ್ಕೊಂಡಿದ್ದೀವಿ ಅಂತ ಒಂದೆರಡು ಮಾತುಗಳನ್ನು ಅದ್ರ ಬಗ್ಗೆ ಹೇಳಿ ಆಮೇಲೆ ನಾನು ಖಂಡಕಾವ್ಯದ ಬಗ್ಗೆ ಬರ್ತೀನಿ. ಇಲ್ಲಿ ತನಕ ಯಾವ್ಯಾವ ತಾತ್ವಿಕತೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ವೋ ಆ ತಾತ್ವಿಕತೆಗಳು ಯಾವಾಗಲೂ ಕೂಡ ಎಕ್ಸ್ಕ್ಲೂಸಿವ್ ಆಗಿರೋದಕ್ಕೆ ನೋಡ್ತಾ ಇದ್ವು. ಯಾವುದೋ ಒಂದನ್ನು ಬಿಟ್ಟು ನೋಡಿ ಅದು ಸರಿ ಇಲ್ಲ, ಅದನ್ನು ಸರಿ ಮಾಡ್ತೀವಿ, ಅದನ್ನು ಆಚೆಗೆ ಇಡಬೇಕು, ಅದನ್ನು ಪಕ್ಕಕ್ಕೆ ಇಡಬೇಕು, ಅದನ್ನು ನಿರಾಕರಿಸ್ಬೇಕು, ಅದನ್ನು ಧಿಕ್ಕರಿಸ್ಬೇಕು, ಇದನ್ನು ನೋಡಿ ಅನ್ನೋದನ್ನು ಅದು ಯಾವಾಗಲೂ ಹೇಳ್ತಾ ಇದ್ವಿ. ಅದು ಮಾರ್ಕ್ಸಿಸಮ್ ಇರ್ಬೋದು, ಸಮಾಜವಾದ ಇರ್ಬೋದು, ಯಾವುದಾದ್ರೂ ಇರ್ಬೋದು. ಆದರೆ ನಾಗರಿಕತೆ ಇಲ್ಲಿಯ ತನಕ ಸೃಷ್ಟಿಸಿರುವ ತಾತ್ವಿಕತೆಗಳಲ್ಲಿ ಸ್ತ್ರೀವಾದ ಮಾತ್ರ ಅದರ ನಿಜವಾದ ಅರ್ಥದಲ್ಲಿ ಇನ್ಕ್ಲೂಸಿವ್ ಆಗಿರುವಂಥದ್ದು, ಒಳಗೊಳ್ಳುವ ಶಕ್ತಿಯನ್ನು. ಅದಕ್ಕೆ ಯಾವುದ್ರ ಬಗೆಗೂ ವಿರೋಧ ಇಲ್ಲ, ದ್ವೇಷ ಅಂತೂ ಇಲ್ಲವೇ ಇಲ್ಲ. ಅದು ತನ್ನ ಪ್ರಯತ್ನಗಳನ್ನು ಅದು ಯುದ್ಧ ಅಂತ ತಿಳ್ಕೊಂಡಿಲ್ಲ. ಸೋಲು ಗೆಲುವಿನಲ್ಲಿ ಅದು ಆ ಪ್ಯಾರಾಮೀಟರ್ಗಳಲ್ಲಿ ಅದು ತನ್ನ ಹೋರಾಟವನ್ನು, ತನ್ನ ಪ್ರಯತ್ನಗಳನ್ನು ಅದು ಅಳೆಯೋದಕ್ಕೆ ನೋಡೋದಿಲ್ಲ. ಬದಲಿಗೆ ಅದು ಎಲ್ಲರನ್ನೂ ಸ್ಪರ್ಶಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಅದು ಮಾನವೀಯತೆಯ ಸ್ಪರ್ಶದಿಂದ ಎಲ್ಲರನ್ನೂ ಒಳಗೊಳ್ಳೋದಕ್ಕದು ಪ್ರಯತ್ನ ಪಡ್ತಾ ಇದೆ. ಅದು ಗಂಡಾಳಿಕೆಯ ವಿರುದ್ಧ ನಡೆಸ್ತಾ ಇರುವ ಪ್ರಯತ್ನವೇ ಹೊರತು ಗಂಡಿನ ವಿರುದ್ಧ ಅಲ್ಲ. ತಾಯಿ ಅನ್ನೋದು ಅಮರ ಅನ್ನೋದನ್ನು ಇವರು ಹೇಗೆ ಸಾಧಿಸ್ತಾರೆ? ಸಿ ಆರಂಭದ ಮಾತುಗಳಲ್ಲಿ ಮಾಲಗತ್ತಿಯವರು ಹೇಳ್ತಾರೆ, ಇದನ್ನ ವೈಚಾರಿಕ ಕಾವ್ಯ ಅಂತ ನೋಡಿದ್ರೇನೆ ಒಳ್ಳೇದು, ಇದು ವೈಚಾರಿಕ, ಇದು ಕೇವಲ ಭಾವುಕವಾದ ನಿರೂಪಣೆ ಅಲ್ಲ ಅಂತ ಅವ್ರು ಹೇಳ್ತಾರೆ. ಆದರೆ ಯಾವುದನ್ನ ಅವರು ವೈಚಾರಿಕ ನಿರೂಪಣೆ ಕರೀತಾ ಇದ್ದಾರೋ ಆ ವೈಚಾರಿಕ ನಿರೂಪಣೆ ನಂಬಿರೋದು ಯಾವುದನ್ನ ಅಂತಂದ್ರೆ, ನನ್ನ ತಾಯಿ ತೀರ್ಕೊಂಡಿರಬಹುದು, ಆದರೆ ಆ ತಾಯಿಗೆ ಸಾವು ಅನ್ನೋದೇ ಇಲ್ಲ. ಯಾವ ಸಾವು ಕೂಡ ತಾಯಿಯನ್ನ ತಟ್ಟೋದಕ್ಕೆ ಸಾಧ್ಯ ಇಲ್ಲ ಅಂತ ಈ ಕವಿತೆ ನಂಬುತ್ತೆ. ಹಾಗಿದ್ರೆ ಈ ನಂಬಿಕೆಯ ಮೂಲ ಯಾವುದು? ಸಿ ಈ ಇಡೀ ಖಂಡಕಾವ್ಯದಲ್ಲಿ ಒಂದು ಅರಿವಿನ ಹಿಂಸೆಯ ಒಂದು ದೊಡ್ಡ ಬಿಕ್ಕಟ್ಟಿನ ವಿವರಗಳಿದ್ದಾವೆ. ಅದು ಓದುಗರನ್ನ ತುಂಬ ತೀವ್ರವಾಗಿ ಕಾಡುವ ಒಂದು ಸಂಗತಿ ಅದು. ಇದರಲ್ಲಿ ತನ್ನ ತಾಯಿ ತೀರ್ಕೊಂಡ ಒಂದು ಸನ್ನಿವೇಶವನ್ನು ಅವ್ರು ಬರೀತಾರೆ. ಆ ತಾಯಿ ತೀರ್ಕೊಂಡ ಸನ್ನಿವೇಶದಲ್ಲಿ ಅವ್ರಿಗನ್ಸೋದು ಏನು ಅಂತಂದರೆ, ಅರೆ ನನ್ನ ತಾಯಿ ಹೀಗೆ ಸಾಯಬಾರ್ದಿತ್ತು, ನನ್ನ ತಾಯಿ ಸಾಯೋದೂ ಇಲ್ಲ ಅಂತ ಹೇಳ್ತಾ ಹೇಳ್ತಾ ಅದೇನು ಹೇಳುತ್ತೆ ಅಂತಂದರೆ, ಅವರಮ್ಮ ಯಾವಾಗಲೂ ಹೇಳ್ತಾ ಇದ್ರಂತೆ, ನೋಡು ಅದು ಪ್ರಿಯದರ್ಶಿನಿಯ ರೆಫರೆನ್ಸನ್ನು ಹೇಳುತ್ತೆ. ಆ ಪ್ರಿಯದರ್ಶಿನಿ ಯಾರು ಅಂತಂದರೆ ಅದು ಇಂದಿರಾ ಪ್ರಿಯದರ್ಶಿನಿ. ಆ ಇಂದಿರಾ ಪ್ರಿಯದರ್ಶಿನಿ ತೀರ್ಕೊಂಡಾಗ ಅವರಮ್ಮ ಹೇಳ್ತಾ ಇದ್ರಂತೆ, ನೋಡು ನಾನು ಸತ್ತಾಗ ಕೂಡ ಹೀಗೆ ಇರಬೇಕು ಮಾರಾಯ, ನಾನು ಸತ್ತಾಗ ನನ್ನ ಚಟ್ಟದ ದಿನ ಹಿಂಗಿರಬೇಕು, ತೋಪು ತುಪಾಕಿ ಗುಂಡು ಹಾರಿಸ್ಬೇಕು ಮಗನೇ, ಮೋಡ ಕಟ್ಟಿ ಮಳೆ ಬಾರದೆ ಹೋದರೂ ರಂಡಿ ಹುಣ್ಣಿಮೆ ಹುಣ್ಣಿಮೆ ಮರೆತು ಭಾರತ ಹುಣ್ಣಿಮೆಗೆ ಮೀಸಲು, ನಾ ಸತ್ತಾಗ ಫ್ರಿಜ್ಜಿನಾಗಿಡು ನನಗ, ನೆಪ್ಪಾದಾಗ ತಗತೆಗೆದು ನೋಡು ಹೊರಗ, ಸತ್ತರೂ ಪತ್ರಿಕೆಯಲ್ಲಿ ಅಚ್ಚಾಗದ ಜೀವಕ್ಕೆ ಬೆಟ್ಟದ ಆಸೆ, ಕಿರಿದ ಆಸೆ ಅವಳಿಗೆ ಹಿಮಾಲಯವೇ, ಕುಟ್ಟಿ ಪುಡಿ ಮಾಡುವ ಸಮುದ್ರದ ನೀರನ್ನೇ ಕುಡಿದು ಬರಿದು ಮಾಡುವ ನೀಗದ ಸ್ಪರ್ಧೆ ನನಗೆ. ನನ್ನವ್ವೆಗೂ ಪ್ರಿಯದರ್ಶಿನಿಗೂ ಆಡು ಐರಾವತದಷ್ಟೇ ಅಂತರ ಹೆಸರಿಗೆ. ಎಲ್ಲಿಯ ಇಂದಿರಾ ಪ್ರಿಯದರ್ಶಿನಿ, ಎಲ್ಲಿಯ ಈ ಹಳ್ಳಿ ಮೂಲೆಯ ಹೆಣ್ಮಗಳು. ಆದರೆ ಆ ಹೆಣ್ಮಗಳ ಮಾತನಾಡೋದಿದೆಯಲ್ಲ, ನಾ ಸತ್ತಾಗ ನನಗೆ ಇಂಥ ಒಂದು ಕೊನೆಯ ಗೌರವ ಸಲ್ಲಬೇಕು ಅಂತನೂ, ತೋಪು ತುಪಾಕಿ ಎಲ್ಲ ಹಾರಬೇಕು ಅಂತ. ಅದು ನಮಗೆ ಒಂದು ಹಳ್ಳಿಯ ಹೆಂಗಸಿನ ಭ್ರಮೆ ಅಂತ ಅನಿಸಲ್ಲ. ಅಥವಾ ಆ ತಾಯಿ ಆಡಿದ ಮಾತುಗಳನ್ನು ಈ ಮಗ ಇಲ್ಲಿ ತನ್ನ ಕಾವ್ಯದಲ್ಲಿ ಕೋಟ್ ಮಾಡ್ತಾ ಇರುವ ಹೊತ್ತಿನಲ್ಲಿ, ನಮ್ಮಮ್ಮ ಎಂಥ ಹುಂಬ ಹೆಂಗಸಾಗಿದ್ಲು, ನನ್ನಮ್ಮ ಎಂಥ ಮುಗ್ಧೆ ಆಗಿದ್ಲು ನೋಡಿ, ಎಲ್ಲಿಯ ಇಂದಿರಾ ಗಾಂಧಿ, ಎಲ್ಲಿಯ ನಮ್ಮಮ್ಮ, ಆ ಛಾಯೆನೇ ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಇಲ್ಲಿ ಕಾಣಿಸ್ತಾ ಇರೋದು ಏನು ಅಂತಂದರೆ, ಎಲ್ಲ ತಾಯಿಯರೂ ಕೂಡ ಇಂದಿರಾ ಪ್ರಿಯದರ್ಶಿನಿಯಷ್ಟೇ ಸಾಹಸಿಗಳು, ಎಲ್ಲ ತಾಯಿಯರು ಇಂದಿರಾ ಪ್ರಿಯದರ್ಶಿನಿಯಷ್ಟೇ ಶಕ್ತರು. ಇಂದಿರಾ ಪ್ರಿಯದರ್ಶಿನಿ ಇಡೀ ಲೋಕಕ್ಕೆ ತಾಯಿ ಆಗಿದ್ದಿರ್ಬೋದು, ದೇಶಕ್ಕಾಗಿದ್ದಿರ್ಬೋದು, ಆದರೆ ನನ್ನ ತಾಯಿ ನನಗೆ ಆಕೆಗಿಂತ ಕಿಂಚಿತ್ತೂ ಕಡಿಮೆಯಾದವಳಲ್ಲ ಅಂತ ಇವ್ರು ಅಂದ್ಕೊಳ್ಳೋದಾಗಲಿ, ಅಥವಾ ನಾನೂ ಒಬ್ಬ ತಾಯಿ, ನಾನೂ ಒಬ್ಬ ಹೆಣ್ಣು, ಆಕೆನೂ ಒಬ್ಬ ಹೆಣ್ಣು ಅಂತ ಹೇಳ್ತಾ ಇರಬೇಕಾದ್ರೆ ಅವಳ ಕೆಲಸ ತುಂಬ ದೊಡ್ಡದು, ನಾನು ನನ್ನ ಇಡೀ ಕುಟುಂಬವನ್ನು ಪೊರೆದಿರೋದು, ಸಾಕಿರೋದು, ಅವರನ್ನು ಒಂದು ಮಟ್ಟಕ್ಕೆ ತಂದಿರೋದು ಅದೇನು ಸಣ್ಣ ಕೆಲಸ ಅಲ್ಲ ಅಂತ ಈ ತಾಯಿ ತಿಳ್ಕೊಂಡಿರೋದಿದೆಯಲ್ಲ, ಅದು ತುಂಬ ಅದ್ಭುತವಾದ ಒಂದು ಸಂಗತಿ ನನಗನ್ಸುತ್ತೆ. ನಾವು ಸ್ತ್ರೀವಾದಿಗಳು we always say women connect ಅಂತ, ಹೆಣ್ಮಕ್ಳು ಹೆಣ್ಮಕ್ಳ ಜೊತೆನೇ ಕನೆಕ್ಟ್ ಆಗ್ತಾರೆ ಅಂತ. ದೇಶ ಕಾಲ ಭಾಷಾತೀತವಾಗಿ ನಾವು ಹೆಣ್ಮಕ್ಳು ಕಟ್ಕೋತೀವಿ ಅಂತ. ಇನ್ನು ಹೆಣ್ಮಕ್ಳನ್ನು ಒಡೆಯೋದಿದೆಯಲ್ಲ, ಅದೆಂಥದ್ದು ಎರಡು ಜಡೆ ಸೇರಲ್ಲ, ಮೂರು ಜಡೆ ಸೇರಲ್ಲ, ಮಣ್ಣು ಮುಸಿ ಅಂತ ಹೇಳ್ತಾರಲ್ಲ, ಅದೆಲ್ಲವೂ ಕೂಡ ಗಂಡಾಳಿಕೆಯ ಮಿತ್ಗಳು, ಅವೆಲ್ಲವೂ ಹೆಣ್ಣನ್ನು ಒಡೆಯುವ ಕಾರ್ಯ ಮಾದರಿಗಳು. Look at this. ಆಕೆಗೆ ಬಹುಶಃ ಅಕ್ಷರಾಭ್ಯಾಸ ಇರಲಿಲ್ಲ ಅವ್ರ ತಾಯಿಗೆ, ಆದರೆ ಆ ಹೆಣ್ಮಗಳು ತನ್ನನ್ನು ತಾನು ಕನೆಕ್ಟ್ ಮಾಡ್ಕೊಳ್ತಿರೋದು ಯಾರ ಜೊತೆನಲ್ಲಿ? ವಿತ್ ಇಂದಿರಾ ಪ್ರಿಯದರ್ಶಿನಿ. ಸೊ ಇದು ನನಗೆ ತುಂಬ ಮುಖ್ಯ ಅಂತ ಅನ್ನಿಸ್ತಾ ಇರೋದು. ಇದರ ಕವಿತೆಯ ಮೊದಲ ಆರಂಭದ ದಿನಗಳಲ್ಲಿ ಇಡೀ ಕವಿತೆಯ ಸ್ವರೂಪ ತುಂಬ ಚಂದವಾಗಿದೆ ಮತ್ತು it is so feminine, it is so feminine. ಅದರಲ್ಲಿ ಯಾವುದನ್ನು ಕೂಡ ಅವರು ಗಂಡಿನ ಅಧಿಕಾರದ ಸ್ಪರ್ಶಕ್ಕೆ ಆಗದಕ್ಕೆ ಬಿಡದೇ ಇಲ್ಲ ಅರವಿಂದ್ ಮಾಲಗತ್ತಿಯವರು. ಸಿ ಅದು ನನಗೆ ತುಂಬ ಮುಖ್ಯ ಅಂತ ಅನ್ನಿಸ್ತಿರೋದು. ಸಿ ಇದರ ಏಸ್ಥೆಟಿಕ್ಸಿನ ಬಗೆಗೆ ಮುಂದೆ ವಿಮರ್ಶೆಗಳೇನೇನು ಬರ್ತವೆ, ನಾನು ಅದ್ರ ಬಗೆಗೆಲ್ಲ ಯೋಚನೆ ಮಾಡ್ತಾ ಇಲ್ಲ ಸದ್ಯಕ್ಕೆ. ಬಟ್ ನಾನು ಯೋಚನೆ ಮಾಡ್ತಿರೋದು, ನನಗೆ ಇದು ಹತ್ತಿರ ಆಗಿದ್ದು ಯಾಕೆ ಈ ಖಂಡಕಾವ್ಯ ಅಂತಂದರೆ, ಯಾವ ಹೆಣ್ಣಿನ ಸಂವೇದನೆ ಗಂಡಿನ ಸಂವೇದನೆಯ ಒಂದು ಭಾಗ ಆಗಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವೋ ಆ ದಾರಿನಲ್ಲಿ ಇವರಿದ್ದಾರೆ ಅಂತ. ಸಖಿಗೀತ ಬರೆದಾಗ ಬೇಂದ್ರೆಯವರಂಥ ಒಂದು ಹೆಣ್ಣನ್ನು ಒಳಗೊಳ್ಳುವ, ತಾನೂ ಹೆಣ್ಣಾಗುವ ಒಂದು ದೊಡ್ಡ ಅದ್ಭುತವಾದ ದಾರಿ ಮತ್ತು ಅದೇ ತನ್ನ ಬಿಡುಗಡೆಯ ದಾರಿ, ಗಂಡಿನ ಬಿಡುಗಡೆಯ ದಾರಿ ಅಂತ ಎಲ್ಲ ಗಂಡಸರು ತಿಳ್ಕೋಬೇಕು ಅಂತ ನಾವೇನು ಅನ್ಕೊಳ್ತೀವಲ್ಲ, ಅಂಥ ಬಿಡುಗಡೆಯ ದಾರಿಯಲ್ಲಿ ಅರವಿಂದ್ ಮಾಲಗತ್ತಿಯವರು ಇದ್ದಾರೆ ಅಂತ ನನಗನ್ಸುತ್ತೆ. I don't know Dharani ದೇವಿಯವ್ರ ಪಾತ್ರ ಏನು ಇದರಲ್ಲಿ ಅನ್ನೋದು ಗೊತ್ತಿಲ್ಲ ನನಗೆ. I am sure she must have played a very major role in this sensibility shift. ಆದರೆ ಈ ದಾರಿನಲ್ಲಿ ಅವ್ರು ತುಂಬ ದೂರ ಹೋಗಿದ್ದಾರೆ ಅನ್ನೋದಾದರೆ ಅದರಲ್ಲಿ ಅವರ ಸ್ವಂತ ಪ್ರಯತ್ನವೂ ತುಂಬ ಇದೆ ಅಂತ ನನಗೆ ಅನಿಸುತ್ತೆ.
ಸಿ ನಾವು ಹಲವು ಸಂಗತಿಗಳನ್ನು ಒಟ್ಟಾಗಿ ಬೆರೆಸೋದಕ್ಕೆ ಸಾಧ್ಯ ಆಗಬೇಕಾಗಿರೋದೇ ಕಾವ್ಯದ ಮೂಲ ಗುಣ ಅನ್ನೋದಾದರೆ ಮಾಲಗತ್ತಿಯವರೇ ಈ ಖಂಡ ಕಾವ್ಯಕ್ಕದು ಸಾಧ್ಯ ಆಗಿದೆ ಮತ್ತು ಅದು ದಕ್ಕಿದೆ. ಅದು ಇದು ದಲಿತರ ಹೋರಾಟ, ಇದು ಬಡವರ ಹೋರಾಟ, ಇದು ನೋಡಿ ನಾವು ಶೋಷಣೆಗೆ ಒಳಗಾದವರು, ನಮ್ದು ಹೀಗಿದೆ, ಆ ಯಾವುದನ್ನೂ ಬೇರೆ ಬೇರೆ ಮಾಡಿಲ್ಲ. ಇಲ್ಲಿ ತಾಯಿ, ಮಕ್ಕಳು, ಅವಳ ಸಂಸಾರ ಮತ್ತು ಹೊರಗಿನ ಲೋಕ, ಆ ಹೊರಗಿನ ಲೋಕದ ಕ್ರೌರ್ಯ ಅದು ಹೇಗೆ ಇವರನ್ನು ಸಂಪೂರ್ಣವಾಗಿ ಹೊರಗಿಡೋದಕ್ಕೆ ನೋಡ್ತಾ ಇತ್ತು ಅನ್ನೋದನ್ನು ತುಂಬ ಚೆನ್ನಾಗಿದೆ ಹೇಳುತ್ತೆ. ಅದು ಹೇಳುತ್ತೆ, ರಾಮನ ತಾಯಿ ಹೆತ್ತಾಗಲೂ ರಕ್ತ ಬಿಳಿ ಹಾಲು, ಶಂಭೂಕನವ್ವ ಹಡೆದಾಗಲೂ ರಕ್ತ ಬಿಳಿ ಹಾಲು, ದ್ರೋಣನ ತಾಯಿ ಹೆತ್ತಾಗಲೂ ರಕ್ತ ಬಿಳಿ ಹಾಲು, ಏಕಲವ್ಯನವ್ವ ಹಡೆದಾಗಲೂ ರಕ್ತ ಬಿಳಿ ಹಾಲು. ಅಷ್ಟು ಮೂಲಭೂತವಾದ ಸತ್ಯದ ಬಗ್ಗೆ ನಾವು ಯಾವಾಗಲೂ ಹೇಳುವ ಮಾತಿದೆಯಲ್ಲ, ಅದು ಸತ್ಯ ತುಂಬ ಸರಳವಾಗಿರುತ್ತೆ ಅಂತ. ತುಂಬ ಸರಳವಾಗಿರುತ್ತೆ, ಆದರೆ ಸರಳವಾಗಿರುವ ಕಾರಣಕ್ಕೆ ನಾವು ಅದನ್ನು ಒಪ್ಪೋದಿಲ್ಲ ಅಂತ. ಇಡೀ ಖಂಡ ಕಾವ್ಯವನ್ನು ಅವರು ನೆರಿಗೆ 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 ಒಂದು ಎರಡು ಮೂರು ಅಂತ ಆ ಮೊದಲನೆಯ ಭಾಗಕ್ಕೆ ಅವರು ಬಾಳೆಕಾಯಿ ಗಂಟು ಅಂತ ಹೇಳ್ತಾರೆ. ಆ ಬಾಳೆಕಾಯಿ ಗಂಟು ಅಂದರೆ ನನ್ನ ತಿಳುವಳಿಕೆ ಸರಿಯಾಗಿದ್ದರೆ ನಾನು ಒಂಚೂರು ಏನದು ಪೇಟೆ ಮಂಗ ಅಂತ ಕರೀತಾರಲ್ಲ, ಸ್ವಲ್ಪ ಅಂಥವಳು ನಾನು, ಅದರಿಂದ ಬಟ್ ನಾನು ಅರ್ಥ ಮಾಡ್ಕೊಂಡ್ರೆ ಸರಿಯಾಗಿದ್ದರೆ ಬಾಳೆಕಾಯಿ ಅಂದರೆ ಹೆಣ್ಮಕ್ಳ ಒಂದು ಸೀರೆಯನ್ನು ಅವ್ರು ಕಟ್ಕೊಳ್ಳುವ ಹೊತ್ತಿನಲ್ಲಿ ನೆರಿಗೆಯನ್ನು ಸಿಕ್ಕಿಸ್ಕೊಳ್ಳುವ ಒಂದು ಇದೆಯಲ್ಲ, ಅದನ್ನು ಬಾಳೆಕಾಯಿ ಗಂಟು. ಆ ಬಾಳೆಕಾಯಿ ಗಂಟಿನಲ್ಲಿ ಏನೇನೆಲ್ಲ ಇರ್ತಾ ಇತ್ತು ಅನ್ನೋದನ್ನು ಯಾವುದೋ ಒಂದು ಕವಿತೆನ, ಆ ಬಾಳೆಕಾಯಿ ಗಂಟಿನಲ್ಲಿ ಏನೋ ಎಲೆ ಅಡಿಕೆ ಇರ್ತಾ ಇತ್ತು, ಚಿಲ್ಲರೆ ಕಾಸು ಇರ್ತಾ ಇತ್ತು, ಮನೆ ಬೀಗ ಇರ್ತಾ ಇತ್ತು, I mean all those things. See, ಯಾವುದನ್ನು ನೀವು ಹೆಣ್ಣಿನ ವ್ಯಕ್ತಿತ್ವದ ದುರ್ಬಲ ಅಂಶಗಳು, ಅದೊಂದು ಕ್ಷುದ್ರ ಸಂಗತಿಗಳು ಅಂತ ಹೇಳ್ತೀರೋ, ಆ ಕ್ಷುದ್ರ ಸಂಗತಿಗಳನ್ನು ಅರವಿಂದ್ ಮಾಲಗತ್ತಿಯವರು ಅವಳ ಶಕ್ತಿ ವಿಶೇಷಗಳು ಅಂತ ಮೆರೆಸ್ತಾ ಹೋಗ್ತಾರೆ. ನಾನು ಇದನ್ನು ಥಿಯರಿಟಿಕಲ್ ಆಗಿ ಹೇಳಬೇಕು ಅಂತಂದರೆ, ಇಡೀ ಖಂಡ ಕಾವ್ಯ ಸಾಂಸ್ಕೃತಿಕ ಸ್ತ್ರೀವಾದದ ಒಂದು ಶಕ್ತ ಪ್ರತಿನಿಧಿ ಅಂತ ನನಗನ್ಸುತ್ತೆ. ಸಾಂಸ್ಕೃತಿಕ ಸ್ತ್ರೀವಾದ ಏನು ಹೇಳುತ್ತೆ ಅಂತಂದರೆ, ಹೆಣ್ಣಿನ ಯಾವ್ಯಾವುದನ್ನೆಲ್ಲ ಗಂಡಾಳಿಕೆ ಪಕ್ಕಕ್ಕಿಡಿ, ಅವೇನು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳುತ್ತೋ, ಯಾವುದನ್ನು ನೀವು ಅವಳ ವ್ಯಕ್ತಿತ್ವದ ಅಮುಖ್ಯ ಸಂಗತಿಗಳು, ನಗಣ್ಯ ಸಂಗತಿಗಳು ಅಂತ ಕರೀತೀರೋ, ಅವನ್ನೇ ಸಾಂಸ್ಕೃತಿಕ ಸ್ತ್ರೀವಾದ ಅವಳ ಶಕ್ತಿ ಮೂಲಗಳು ಅಂತ ಎತ್ತಿ ಹಿಡಿಯೋದಕ್ಕೆ ನೋಡುತ್ತೆ. ಇಲ್ಲಿ ಅವರದನ್ನು ನೆರಿಗೆ ಅಂತ ಕರೆಯೋದಾಗಿರಬಹುದು, ಅಥವಾ ಪ್ರತಿ ಚಾಪ್ಟರ್ನಲ್ಲೂ ಅವರು ಪಚ್ಚಿ ಮಾಸ, ದೋನಿ ಮಾಸ, ತೀನಿ ಮಾಸ, ಚಕ್ಕ ಮಾಸ, ಪಂಜಾ ಮಾಸ, ಸಾವಾ ಮಾಸ, ಹೀಗೆ ಮಾ ಸತ್ಯ ಮಾಸ, ಹೀಗೆ ಮಾಡ್ತಾ ಮಾಡ್ತಾ ಅಂದರೆ ಹೆಣ್ಣಿನ ಗರ್ಭಧಾರಣೆಯ ಈ ತಿಂಗಳುಗಳೇನಿದ್ದಾವೆ ಆ ತಿಂಗಳುಗಳನ್ನೇ ಅವರು ಆ ಕಾವ್ಯದ ಬೇರೆ ಬೇರೆ ಮಜಲುಗಳಾಗಿ ಮಾಡ್ಕೊಳ್ತಾ ಹೋಗೋದಿದೆಯಲ್ಲ, ಸಮಥಿಂಗ್ ಎಕ್ಸ್ಟ್ರಾರ್ಡಿನರಿ ಅಂತ ನನಗನ್ಸುತ್ತೆ. ಅದನ್ನು ಅವ್ರು ತುಂಬ ಥಾಟ್ಫುಲ್ಲಾಗೇ ಮಾಡಿರ್ಬೋದು, ಪ್ರಜ್ಞಾಪೂರ್ವಕವಾಗಿ ಉದ್ದೇಶಪೂರ್ವಕವಾಗೇ ಮಾಡಿದ್ದಿರ್ಬೋದು. ಆದರೆ ಹೆಣ್ಣಿನ ಒಂದು ರೇಖಾಚಿತ್ರವನ್ನು ಕಟ್ಕೊಡುವ ದೃಷ್ಟಿಯಿಂದ ಇದು ತುಂಬ ದೊಡ್ಡದು ಅಂತ ನನಗೆ ಅನಿಸುತ್ತೆ. ಬಳಸ್ತಾರೆ ಅಂತಂದರೆ ಭೂಮಿಯಲ್ಲಿ ಯಾವುದು ಕೂಡ ಶಾಶ್ವತವಾಗಿ ಸತ್ತೋಗಿದೆ, ಮುಗ್ದು ಹೋಗಿದೆ, ಇನ್ನದು ಹುಟ್ಟಿ ಬರಲ್ಲ ಅನ್ನೋದಕ್ಕೆ ಕಾರಣವೇ ಇಲ್ಲ. ಹಾಗೆ ಪ್ರಕೃತಿಯಲ್ಲಿ ಅದಕ್ಕೆ ಮತ್ತೆ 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 ಮರುಜನ್ಮ ಅನ್ನೋದಿರುತ್ತೋ ತಾಯ್ತನಕ್ಕೂ ಅದಿರುತ್ತೆ ಅಂತ. ತಾಯ್ತನಕ್ಕೂ ಅದಿರುತ್ತೆ ಅಂತ ಹೇಳ್ತಾ ಇರುವಾಗಲೇ ಇವರು ಆ ತಾಯ್ತನದ ಅಂಶಗಳು ಅವಳ ಮಕ್ಕಳಲ್ಲೂ ಮುಂದುವರ್ಕೊಂಡು ಹೋಗಿರುತ್ತಲ್ವಾ ಅನ್ನುವ ಒಂದು ಪ್ರಶ್ನೆಯನ್ನು ಎತ್ತುತ್ತಾರೆ. ಅಲ್ಲಿ ಅವರ ಬಹಳ ಮುಖ್ಯವಾದ ಒಂದು ಅರಿವು ಯಾವುದು ಅರವಿಂದ್ ಮಾಲಗತ್ತಿ ಅವರದು ಅಂತಂದರೆ, ನನ್ನ ತಾಯಿಯ ಆ ತಾಯ್ತನದ ಅಂತಃಕರಣದ ಗುಣಗಳು, ಯಾವ ಆ ತಾಯಿಯ ಅಂತಃಕರಣ ನನ್ನನ್ನು ಇಲ್ಲಿಯವರೆಗೂ ಉಳಿಸಿದ್ಯೋ, ಅವ್ರು ಹೇಳ್ತಾರೆ ತಾಯಿಯನ್ನು ಉಳಿಸ್ಕೊಳ್ಳುವ ಶಕ್ತಿ ಇಲ್ವೋ, ಯಾವ ಶಿಕ್ಷಣಕ್ಕೆ ನನ್ನ ತಾಯಿಗೆ ಅತ್ಯುತ್ತಮವಾದ ಚಿಕಿತ್ಸೆಯನ್ನು ಕೊಡೋದಕ್ಕೆ ಸಾಧ್ಯ ಆಗಲಿಲ್ವೋ ಅಂತ ಡಿಗ್ರಿ ಅಂತ ಶಿಕ್ಷಣ ತಗೊಂಡು ನಾನೇನು ಮಾಡಬೇಕು ಅನ್ನುವ ಒಂದು ವಿಷಾದ ಕಾಣಿಸ್ಕೊಳ್ಳುತ್ತೆ. ಆದರೆ ವಿಷಾದದ ಬೆನ್ನಲ್ಲೇ ಅದೇನನ್ನ ಎತ್ತಿಹಿಡಿಯುತ್ತೆ ಅಂತಂದರೆ, ಆದರೆ ನನ್ನ ತಾಯಿ ನನಗೆ ಸಹಿಸಿಕೊಳ್ಳುವ, ಇರೋದನ್ನು ಹಂಚ್ಕೊಂಡು ತಿನ್ನುವಂತಹ, ನನ್ನ ಕಷ್ಟದಲ್ಲೂ ಬೇರೆಯವರ ಕಷ್ಟಕ್ಕೆ ಆಗುವಂತಹ, ನನ್ನ ಕುಟುಂಬವನ್ನು ಆತ್ಕೊಂಡು ಪೊರೆಯುವಂತಹ ಒಂದು ಮನಸ್ಥಿತಿಯನ್ನು ನಮ್ಮಮ್ಮ ಕೊಟ್ಟಿದ್ದಾಳೆ ಅನ್ನೋದಾದರೆ ನಮ್ಮಮ್ಮ ನನ್ನೊಳಗೂ ಇದ್ದಾಳಲ್ಲ, ಆ ದೃಷ್ಟಿಯಿಂದ ನಮ್ಮಮ್ಮ ಅಮರ ಅಲ್ವಾ ಅನ್ನುವ ಒಂದು ಸಮಾಧಾನ ಈ ಕವಿತೆಯಲ್ಲಿ ಕಾಣಿಸ್ತಾ ಹೋಗುತ್ತೆ. ಹೀಗೆ ಇದನ್ನು ಬೆಳೆಸ್ತಾ ಬೆಳೆಸ್ತಾ ಅವ್ರು ಮುಂದಕ್ಕೆ ಎಲ್ಲಿಗೆ ಹೋಗ್ತಾರೆ ಅಂತಂದರೆ, ನೀವು ಹೆಣ್ಮಕ್ಳನ್ನ ಮತ್ತು ದಲಿತರನ್ನ ಮನುಷ್ಯರ ಥರ ನೋಡಿಕೊಂಡ್ರೆ ಮಾತ್ರ ಈ ದೇಶಕ್ಕೊಂದು ಭವಿಷ್ಯ ಇರಬಹುದು ಅನ್ನುವ ಒಂದು ಧ್ವನಿ ಈ ಕವಿತೆಯ ಕೊನೆಯಲ್ಲಿ ನಮಗೆ ಕಾಣಿಸ್ತಾ ಹೋಗುತ್ತೆ. ಅಂದರೆ ಯಾವುದು ಒಂದು ಸ್ವಾತಂತ್ರ್ಯೋತ್ತರ ಭಾರತದ ದಲಿತ ಸಂಕಥನವಾಗಿ ಕಾಣಿಸಬಹುದು, ಮಹಿಳಾ ಸಂಕಥನವಾಗಿ ಕಾಣಿಸಬಹುದು. ಶಿಕ್ಷಿತನಾಗಿದ್ದೀನಿ, ನನಗೊಂದು ಉದ್ಯೋಗ ಸಿಕ್ಕಿದೆ, ಅಧಿಕಾರಸ್ಥನಾಗಿದ್ದೀನಿ, ಇದೆಲ್ಲ ಇದ್ದಾಗಲೂ ಕೂಡ ಇನ್ನೂ ಲಕ್ಷ ಲಕ್ಷ ದಲಿತರು, ಕೋಟಿ ಕೋಟಿ ಹೆಣ್ಮಕ್ಳು ಇಂಥದ್ದೇ ಹೀನಾಯವಾದ ಸ್ಥಿತಿನಲ್ಲಿ ಇದ್ದಾರೆ ಅನ್ನೋದಾದರೆ ಏನರ್ಥ? ಮತ್ತು ಇದಕ್ಕೆ ಪರಿಹಾರ ಕಾನೂನಿನಲ್ಲಿದೆಯಾ? ಇದಕ್ಕೆ ಪರಿ ಪರಿಹಾರ ನಮ್ಮ ಪ್ರಭುತ್ವದಲ್ಲಿದೆಯಾ? ರಾಜಕೀಯವಾದ ತೀರ್ಮಾನಗಳಲ್ಲಿದೆಯಾ? ಅಂದರೆ ಈ ಕವಿತೆ ಬಹಳ ಗಟ್ಟಿಯಾಗಿ ನಂಬಿರೋದು ಯಾವುದನ್ನ ಅಂತಂದರೆ ಅದು ಯಾವುದರಲ್ಲೂ ಇಲ್ಲ ಅಂತ. ನೀವು ತಾಯಿಯನ್ನ, ತಾಯ್ತನವನ್ನ, ತಾಯಿಯ ಅಂತಃಕರಣವನ್ನ ಆವಾಹಿಸ್ಕೊಳ್ಬಹುದಾದರೆ, ಇಡೀ ಜಗತ್ತು ಆ ಆವಾಹನೆಗೆ ತನ್ನನ್ನು ತಾನು ಮುಕ್ತ ಮನಸ್ಸಿನಿಂದ ಕೊಟ್ಕೊಳ್ಬಹುದಾದರೆ ಆಗ ಇದು ಆಕೆ ಮಾತೆಯ ಮಹಾಗೀತೆ ಆಗಿರುತ್ತೆ ಅದು ಅಂತ. ಯವ್ವ ತಾಯವ್ವ ಎಲ್ಲರ ಗೀತೆನೂ ಹೌದು, ಆದರೆ ಅದು ಮಾತೆಯ ಮಹಾಗೀತೆ ಆಗಬೇಕು ಅಂತಂದರೆ ಆ ಮಾತೆಯನ್ನು ಮಹಾಗೀತೆ ಅಂತ ಮೊದಲಿಗೆ ನಾವು ಒಪ್ಕೋಬೇಕು ಅಂತ. ಒಪ್ಕೊ ಇಷ್ಟು ಶಾಂತವಾಗಿ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ನಿಮಗೆಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.